ನಾವು ಎಲ್ಲಿವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್ ವಾಪಸಿಯ ಬಗ್ಗೆ ಇನ್ನು ಮುಂದೆ ಮಾತನಾಡಬೇಕು. ಮನೆ ಮನೆಗಳಲ್ಲೂ ಘರ್ ವಾಪಸಿಯ ಚರ್ಚೆ ನಡಿಬೇಕಾಗಿದೆ. ಎಲ್ಲಿಯವರೆಗೂ LOVE ಜಿ'ಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ? ಸ್ವಲ್ಪ ಬದಲಾವಣೆ ತರೋಣ. ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡು ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ಮದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಯಪ್ಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನೂ ನೋಡಲ್ಲ.
ಏನ್ ಕಾಮಿಡಿ ಮಾಡ್ತಾರಲ್ವಾ ನಮ್ಮ chakravartisulibele ಅವರು, ಏನ್ ಕಾಮಿಡಿ ಮಾಡ್ತಾರ್ರಿ. ನಿನ್ನೆ ಕೊರಗಜ್ಜನ ಸನ್ನಿಧಾನದಲ್ಲಿ ಅವ್ರು ಹೇಳ್ತಾರೆ, ಹಿಂದೂಗಳು ಅನ್ಯ ಧರ್ಮದವರನ್ನ ಮದುವೆ ಆಗಿ, ಅನ್ಯ ಧರ್ಮದವರನ್ನ ಮದುವೆ ಆಗಿ. ಅಲ್ಲೊಬ್ರು ಹೇಳ್ತಾರೆ ಹೆಚ್ಚು ಹೆಚ್ಚು ಮಕ್ಕಳನ್ನ ಪಡೀರಿ ಅಂತೇಳಿ. ಅರೆ chakravartisulibele, ನೀವು ಮದುವೆನೇ ಆಗಿಲ್ಲಲ್ಲಪ್ಪ, ನಿಮಗೆ ಮದುವೆನೇ ಆಗಿಲ್ಲಲ್ಲ, 4 ದಶಕಗಳನ್ನ ಪೂರೈಸಿದಿರಲ್ಲ, ಮದುವೆನೇ ಆಗಿಲ್ಲಲ್ಲ. ನೀವು ಇನ್ನೊಬ್ಬರ ದಾರಿ ತೋರಿಸ್ತೀರಿ, ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳ್ತಾ ಇದ್ದೀರಿ. ಹಿಂದೂಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತಾರೆ, ನೀವು ಮದುವೆ ಆಗಿ ನೀವು ಒಂದು 5-6 ಜನ ಮಕ್ಕಳು ಮಾಡ್ಕೊಂಡಿದ್ದಿದ್ರೆ ಊನಪ್ಪ ಇವ್ರು ಹೇಳ್ತಾ ಇರೋದು ಸತ್ಯ ಅಂತ ಹೇಳ್ಬೋದು. ನೀವು ಮದುವೆನೇ ಆಗಿಲ್ಲ, ನೀವು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಿ, ಹಿಂದೂ ಧರ್ಮದ ಸಂಖ್ಯೆ ಬಗ್ಗೆ ಮಾತಾಡ್ತೀರಿ, ಅನ್ಯ ಧರ್ಮದವ್ರ ಬಗ್ಗೆ ಮಾತಾಡ್ತೀರಿ. ಇದೆಲ್ಲ ಕಾಮಿಡಿ ಅನ್ಸಲ್ವಾ ನಿಮಗೆ?
ನಮ್ಮ ಸಮಾಜದಲ್ಲಿ ನಾವು ನಮ್ಮ ಸಮಾಜದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗಲಿಲ್ಲ ಅಂತ ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದ ಸಮಾಜದಲ್ಲೂ ಸಮಸ್ಯೆಗಳಿವೆಯಲ್ಲ, ಧೈರ್ಯ ತುಂಬ್ರಲ್ಲ. ನಮಗೆ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ, 3 ಮಕ್ಕಳು ಮಾಡಿ 4 ಮಕ್ಕಳು ಮಾಡಿ ಅಂತ ಹೇಳಿದ್ರೆ ಕೇಳ್ತೀರಾ ನೀವು? ಅನೇಕರು ಕೇಳುವಾಗ ಎಲ್ಲ ಬಿಟ್ಟು ಕೊರಗಜ್ಜನ ಹತ್ರ ಈ ಪ್ರಾರ್ಥನೆ ಮಾಡಿದ್ರಲ್ಲ ಮಾರೆ, ಒಂದಾಗಿದ್ದೇ ಸಾಕಿತ್ತು ಅಂತ ಯೋಚನೆ ಮಾಡ್ತಿದ್ದಾರೆ ಅಲ್ಲಿ ಕೂತ್ಕೊಂಡು. ಆದ್ರೆ ನಾನೊಂದು ಒಂದು ಚಾಲೆಂಜ್ ಕೊಡ್ತೀನಿ. ನೀವು ಯಾರ್ಯಾರು ನಿಮ್ಮ ಮನೆಯಲ್ಲಿ ನಿಮ್ಮ ತೋಟದಲ್ಲೋ ನಿಮ್ಮ ಗದ್ದೆಯಲ್ಲೋ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಲ್ಲ, ಕೆಲಸಕ್ಕೆ ಇಟ್ಕೊಂಡಿರೋರ್ಗೆ ಒಂದು ಮಾತು ಹೇಳಿ, ನಿನಗೆ 3ನೇ ಮಗು ಆದ್ರೆ ಇನ್ಕ್ರಿಮೆಂಟ್ ಕೊಡ್ತೀನಿ ಅಂತ ಮಾಡ್ರಲ್ಲ. ನಾನು ಕೆಲ್ಸಕ್ಕೆ ಇಟ್ಕೊಳ್ಬೇಕಾದ್ರೆ ಒಂದು ಕಂಡೀಷನ್ ಏನು ಅಂದ್ರೆ 3 ಮಗು ಇರಬೇಕು ಅಂತ ಹೇಳ್ರಲ್ಲ. ಸಂಬಳವನ್ನ ನಾನು 1.5 ಪಟ್ಟು ಜಾಸ್ತಿ ಮಾಡ್ತೀನಿ ಅಂತ ಹೇಳಿ ಅವನಿಗೆ. ಎಜುಕೇಶನ್ ತಾನೇ ಪ್ರಾಬ್ಲಮ್ ನಿನಗೆ, ಎಜುಕೇಶನ್ ನಿನ್ನ 3ನೇ ಮಗುವಿಗೆ ಏನು ಓದಿಸ್ತೀಯೋ ಅಷ್ಟು ಫ್ರೀ ನಾನು ಓದಿಸ್ತೀನಿ ಅಂತ ಒಂದಷ್ಟು ಜನ ಮುಂದೆ ಬರಲ್ಲ.
ಕೊನೆ ಪಕ್ಷ ನಿಮ್ಗೊಂದು ಮನಸ್ಸಾಕ್ಷಿ ಅನ್ನೋದು ಇರ್ಬೇಕಲ್ಲ, ಮನಸ್ಸಿನಲ್ಲಿ ಒಂದು ಆತ್ಮ ಅನ್ನೋದು ಇರುತ್ತಲ್ಲ, ಆತ್ಮಕ್ಕೆ ಸಾಕ್ಷಿಗಾದ್ರೂ ಎದುರ್ಕೊಳ್ಬೇಕಲ್ಲ ನೀವು. ಇಷ್ಟೊಂದು ಸುಳ್ಳುಗಳನ್ನ ಹೇಳ್ಕೊಂಡು ಇಡೀ ಕರ್ನಾಟಕವನ್ನ ದಾರಿ ತಪ್ಪಿಸಿ ಕರ್ನಾಟಕವನ್ನು ಸುಳ್ಳಿನ ಏನೋ ಕೂಪಕ್ಕೆ ತಳ್ಳಿದಂಥವ್ರು ನೀವು ಈಗಲೂ ಸಹ ಅದನ್ನೇ ಮಾತಾಡ್ತಾ ಇದ್ದೀರಿ ಅಂತಂದ್ರೆ ಕಾಮಿಡಿ ಅನ್ಸಲ್ವಾ? ನೀವು ಮಾದರಿ ಆಗ್ಬೇಕು ಅಂದ್ರೆ ನೀವು ಮದುವೆ ಆಗಿ ನಿಮಗೂ 3-4 ಜನ ಮಕ್ಕಳಾಗಿ ಆ ಮಕ್ಕಳಿಗೂ ಸಹ ಹೇಳಿ ನೀವು ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕ್ರಿ. ನೀವು ಹೆಚ್ಚು ಹೆಚ್ಚು ಮಕ್ಕಳನ್ನ ಪಡೀರಿ ಅಂತೀರಿ, ಹೆಚ್ಚು ಹೆಚ್ಚು ಬೇರೆ ಧರ್ಮದವ್ರನ್ನ ಮದುವೆ ಆಗಿ ಅಂತೀರಿ. ನೀವು ಮಾಡಿದ್ದೇನು? ಇಡೀ ಕರ್ನಾಟಕವನ್ನ ದಾರಿ ತಪ್ಪಿಸಿದಂತಹ ಏಕೈಕ ಯಾರಾದ್ರೂ ಸುಳ್ಳುಗಾರ ಇದ್ರೆ ಅದು ನೀವೇ. ಅದಕ್ಕೋಸ್ಕರ ನಿಮ್ಗೆ ಹೆಂಗ್ ಪುಂಗ್ಲಿ ಅಂತೇಳಿ ನಿಮ್ಗೊಂದು ಬಿರುದನ್ನು ಕೊಟ್ಟಿದ್ದಾರಲ್ಲ, ಯಾರು ನಂಬ್ತಾರೆ ನಿಮ್ಮನ್ನ?
ಒಂದು ಪಕ್ಷದ ಪರವಾಗಿ ಮಾತನಾಡಲಿಕ್ಕೆ, ಒಂದು ಪಕ್ಷದ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದೀರಿ ನೀವು? ಇಡೀ ಧರ್ಮವನ್ನ ಬಳಸ್ಕೊಳ್ತಾ ಇದ್ದೀರಿ. ಮಾತನಾಡಬೇಕಾದ್ರೆ ನಾನು ಏನ್ ಮಾತನಾಡ್ತಾ ಇದ್ದೀನಿ, ನಾನು ಏನ್ ಸಂದೇಶ ಕೊಡ್ತಾ ಇದ್ದೀನಿ, ನಾನು ಸರಿ ಇದ್ದೀನ? ಇವತ್ತಿನವರೆಗೂ 2013 ಅಕ್ಟೋಬರಿಂದ ಸ್ಟಾರ್ಟ್ ಆಗಿರುವಂಥದ್ದು, PES ಕಾಲೇಜ್ನಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು 2013 ಅಕ್ಟೋಬರ್ ಅಥವಾ ಡಿಸೆಂಬರ್ ಇರಬೇಕು, ಅವತ್ತು ಸ್ಟಾರ್ಟ್ ಆಗಿರುವಂಥದ್ದು. ಇವತ್ತಿನವರೆಗೂ ನೀವು ಬರೀ ಸುಳ್ಳುಗಳನ್ನ ಹೇಳ್ಕೊಳ್ತಾ ಹೋಗ್ತಾ ಇದ್ರೆ, ಹಾಗಾದ್ರೆ ಜನರು ಮೂರ್ಖರು ಅಂತ ನೀವು ತಿಳ್ಕೊಂಡಿದ್ದೀರಾ? ಸ್ಟೇಟ್ಮೆಂಟ್ ಕೊಡಬೇಕು. ಏನ್ ಸ್ಟೇಟ್ಮೆಂಟ್ ಕೊಟ್ರಿ? ಬಿಜಾಪುರದಲ್ಲಿ ಬಹಿರಂಗ ವೇದಿಕೆಯಲ್ಲಿ ಕೊಟ್ವಿ, ವಕ್ಫ್ ಕಾಯ್ದೆ ಅಡಿ ವಿರುದ್ಧ ಕೊಟ್ರಿ, ಹೋರಾಟಕ್ಕೆ ಕರೆ ಕೊಟ್ರಿ, ಏನಾಯ್ತು? ಅರ್ಧಕ್ಕೆ ಬಿಟ್ಬಿಟ್ರಿ. ವೃಷಭಾವತಿ ಚಲೋ ಅಂತ ಕೊಟ್ವಿ, ಓಡಿದ್ರಿ, ಎಲ್ಲ ಮಾಡಿದ್ರಿ, ಏನಾಯ್ತು? ಅರ್ಧಕ್ಕೆ ಬಿಟ್ರಿ. ಅದ್ಯಾವುದೋ ಫಿಫ್ತ್ ಪಿಲ್ಲರ್ ಮಾಡ್ತೀನಿ ಅಂತಂದ್ರಿ, ಉದ್ಯೋಗ ಅವಕಾಶಗಳು ಅಂತ ಹೇಳಿದ್ರಿ, ಬರೀ ಸುಳ್ಳುಗಳನ್ನ ಹೇಳಿದ್ರಿ. ಎಲ್ಲೋಯ್ತು ಫಿಫ್ತ್ ಪಿಲ್ಲರ್? ನದಿಗಳನ್ನ, ಕೆರೆಗಳನ್ನ ಶುದ್ಧಿ ಮಾಡ್ತೀನಿ ಅಂತಂದ್ರೆ ಅಲ್ಲೊಂದು ಇಲ್ಲೊಂದು ಬಿಟ್ರೆ ಏನಾಯ್ತು? ಗಿಡಗಳನ್ನ ನೆಡ್ತೀವಿ ಅಂದ್ರೆ ಏನಾಯ್ತು? ಜನರಿಗೆ ಮಾರ್ಗದರ್ಶನ ಕೊಡ್ತೀವಿ ಅಂದ್ರೆ ಏನಾಯ್ತು? ಎಲೆಕ್ಷನ್ ಟೈಮಲ್ಲಿ ಮಾತ್ರ ಟೀಮ್ ಮೋದಿ ಅಂತ ಮಾಡ್ಕೊಳ್ತೀರಿ, ನಮೋ ಬ್ರಿಗೇಡ್ ಅಂತ ಮಾಡ್ಕೊಳ್ತೀರಿ, ನಮೋ ಬ್ರಿಗೇಡ್ 2 ಅಂತ ಮಾಡ್ಕೊಳ್ತೀರಿ, ನರೇಂದ್ರ ಮೋದಿ ಅವರನ್ನ ಹೊಗಳ್ತೀರಿ. ಕಪ್ಪು ಹಣ ಬಂದ್ಬಿಡ್ತು, ಏನೋ ಸ್ವಿಸ್ ಬ್ಯಾಂಕ್ ಅವ್ರು ಫೋನ್ ಮಾಡಿದ್ರು, 2019ಕ್ಕೆ ನಿಮ್ದೇ ಸರ್ಕಾರ ಬಂದ್ಬಿಡುತ್ತೆ, ನಿಮ್ಮ ಸರ್ಕಾರ ಬಂದಿದ ತಕ್ಷಣ ನೀವು ಬಿಡೋದಿಲ್ಲ, ತಂದ್ಬಿಡ್ತೀವಿ, ಜೂನ್ ಅಷ್ಟು ತಂದ್ಬಿಡ್ತೀವಿ ಅಂತ ಹೇಳಿದಂಥವ್ರು ನೀವೇ ಅಲ್ವೇನ್ರಿ? ನೀವೇ ಅಲ್ವಾ? ಏನಾಯ್ತು ಕಪ್ಪು ಹಣ? ಏನಾಯ್ತು? ಚಿನ್ನದ ಬೆಲೆ ಏನೋ ಡೌನ್ ಆಗ್ಬಿಡುತ್ತೆ, ಕ್ಯಾಶ್ಲೆಸ್ ದುನಿಯಾ ಆಗ್ಬಿಡುತ್ತೆ ಅಂತ ಹೇಳ್ದವ್ರು ನೀವೇ ಅಲ್ವೇನ್ರಿ? ಇವತ್ತು ಚಿನ್ನ 80,000 90,000 ದಾಟ್ತಾ ಇದೆಯಲ್ಲ, ನಿಮ್ಗೆ ಅಷ್ಟು ಪರಿಜ್ಞಾನ ಇಲ್ವಾ? ಅದ್ಯಾವುದೋ ಒಂದು ರೇಡಿಯೋ ಇಂಟರ್ನಲ್ ಕೊಡ್ತೀರಿ, ಪೆಟ್ರೋಲ್ ಡೀಸೆಲ್ ಬೆಲೆ 20 ರೂಪಾಯಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಎಷ್ಟು ಇದೆ ಇವತ್ತು? 100ರ ಗಡಿ ದಾಟ್ತಾ ಇದೆಯಲ್ರಿ. ಬರೀ ಸುಳ್ಳು, ಬರೀ ಸುಳ್ಳು, ಬರೀ ಸುಳ್ಳು. ಎಲ್ಲ ಡಿಪಾರ್ಟ್ಮೆಂಟ್ ಬಗ್ಗೆನೂ ಸುಳ್ಳು ಹೇಳಿ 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 ಜನರ ದಾರಿ ತಪ್ಪಿಸ್ತಾ ಇರುವಂಥವ್ರು ನೀವಲ್ವಾ? ಮಕ್ಕಳನ್ನ ಹೇರ್ಬೇಕಂತೆ. ನಿಮ್ಮ ಪ್ರಚೋದನ ಭಾಷಣಗಳಿಂದಾಗಿ ಟಿ ನರಸೀಪುರದ ವೇಣುಗೋಪಾಲ್ ಸತ್ತೋದ, ಹರ್ಷ ಶಿವಮೊಗ್ಗದ ಹರ್ಷ ಸತ್ತ, ಶಿವ ಉಪ್ಪಾರ್ ಸತ್ತ, ಚಿಕ್ಕಮಗಳೂರಿನ ಒಬ್ಬ PUC ವಿದ್ಯಾರ್ಥಿ ಸತ್ತ. ಯಾವ ಸಾಧನೆ ಮಾಡ್ಕೊಳ್ತಾ ಇದ್ದೀರಿ? ನಿಮ್ಮ ವಿಚಾರಕ್ಕೆ ಅಲ್ವಾ? ಅಲ್ಲಿ ಹೋಗಿ ಯಾವ್ದೋ ವೇಣುಗೋಪಾಲ್ ಸತ್ತಾಗ ಅಲ್ಲೊಂದು ಕಾರ್ಯಕ್ರಮ ಮಾಡಿ ಬಂದ್ರಲ್ಲ, ಆ ಕುಟುಂಬಕ್ಕೆ ಏನಾದರೂ ಕೊಟ್ರಾ ನೀವು? ಸಹಾಯ ಮಾಡಿದ್ರ? ಆರ್ಥಿಕ ಸಹಾಯ ಮಾಡಿದ್ರ? ಇಲ್ವಲ್ಲ. ಚಿಕ್ಕಮಗಳೂರಿನ ವಿಚಾರ, ನಿಮ್ಮ ಭಾಷಣದ ವಿಚಾರಕ್ಕೆ ಆ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಲ್ಲ, PUC ಹುಡುಗ, ಅವ್ರಿಗೇನಾದ್ರು ಪರಿಹಾರ ಕೊಟ್ರಾ? ಇಲ್ಲ. ಆ ಟೈಮಲ್ಲಿ, ಎಲೆಕ್ಷನ್ ಟೈಮ್ನಲ್ಲಿ ಮಾತನಾಡಬೇಕು, ಮಾತನಾಡ್ಬಿಟ್ಟು ಆ ಕುಟುಂಬದವರಿಗೆ ಸಹಾಯ ಮಾಡದೆ ಅಲ್ಲಿ ಭಾವನೆಗಳನ್ನ ಕೆರಳಿಸ್ಬೇಕು, ಕೆರಳಿಸ್ತಾ ಇದ್ದೀರಾ ಹೊರತು ಬೇರೆ ಏನಾದರೂ ಮಾಡಿದ್ದೀರಾ? ದಾರಿ ತಪ್ಪುತ್ತಿರುವಂತಹ ಸಮುದಾಯವನ್ನ ಸರಿದಾರಿಗೆ ತರಬೇಕು ಅಂತ ಹೇಳ್ಬಿಟ್ಟು ಸ್ವಾಮಿ ವಿವೇಕಾನಂದರು ಹೇಳಿರುವಂಥದ್ದು. ಸ್ವಾಮಿ ವಿವೇಕಾನಂದರ ರಾಕಡೆ ಮಾಡ್ತೀರಿ, ಸ್ವಾಮಿ ವಿವೇಕಾನಂದರ ಅನುಯಾಯಿಗಳು ಅಂತೀರಿ, ಇಷ್ಟೆಲ್ಲ ಹೇಳ್ಬಿಟ್ಟು ಕೊನೆಗೆ ನೀವು ಮಾಡ್ತಾ ಇರೋದೇನು? ಇಂಥ ದಾರಿ ತಪ್ಪಿಸುವಂಥ ಕೆಲಸ. ಅನ್ಯ ಧರ್ಮವನ್ನ ಟೀಕೆ ಮಾಡುವಂಥದ್ದೇ ನಮ್ಮ ಧರ್ಮದ ಸಂಘಟನೆ ಅಂತ ನೀವು ತಿಳ್ಕೊಂಡಿದ್ರೆ ಅದಕ್ಕಿಂತ ಮೂರ್ಖತನ ಮತ್ತೊಂದಿಲ್ಲ.
ಎಲೆಕ್ಷನ್ ಇನ್ನು ದೂರ ಇದೆ, ಲೈಮ್ ಲೈಟಿಗೆ ಬರ್ತೀರಾ ನೀವು. ಎಲ್ಲ ಚಾನೆಲ್ಗಳನ್ನ ನೀವು ಸ್ವಯಂ ಘೋಷಿತ ಚಿಂತಕರು ಅಂತ ಪರಿಚಯ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಹೊಸ ಹೊಸ ಚಾನೆಲ್ಗಳಾದ್ರೆ ಹೋಗಲ್ಲಿ ಭೇಟಿ ಕೊಡ್ತೀರಿ, ನಮ್ಮನ್ನ ಕರೀರಿ ಅಂತೇಳಿ. ಇದು ನಿಮ್ಮ ಸ್ಟ್ರಾಟಜಿ, ನಿಮ್ಮ ಬುದ್ಧಿವಂತಿಕೆ. ಆದರೆ ಮಾತನಾಡೋಕ್ಕಿಂತ ಮುಂಚೆ ನಾನು ಏನ್ ಮಾತನಾಡ್ತಾ ಇದ್ದೀನಿ, ಹಿಂದೂಗಳು ಹೆಚ್ಚು ಹೆಚ್ಚು ಮಕ್ಕಳನ್ನ ಹೆರಬೇಕು ಅಂತೀರಿ, ನೀವಾಗಲೇ ಮದುವೆ ಆಗಿಲ್ಲ. ಪ್ರಮೋದ್ ಮುತಾಲಿಕ್ ಅವರು ಬ್ರಹ್ಮಚಾರಿ, ನೀವು ಬ್ರಹ್ಮಚಾರಿ. ನಿಮ್ಮ ಶಿಷ್ಯ ಒಬ್ಬ ಇದಾರಲ್ಲ ಪುನೀತ್ ಕೆರೆಹಳ್ಳಿ, ಜೈಲಿಂದ ಕರ್ಕೊಂಡ್ಬಂದು ಊಟ ಹಾಕಿದ್ರಲ್ಲ, ಅವ್ರಿಗಾದ್ರೂ ಮದುವೆ ಮಾಡಿಸ್ತೀರಾ ಅಂದ್ರೆ ಅದು ಇಲ್ಲ. ಆ ವ್ಯಕ್ತಿಯ ಮೇಲೆ ನೂರಾರು ಕೇಸುಗಳು ಹಾಕೊಂಡು ಆ ವ್ಯಕ್ತಿನ ಹಿಂದೂ ಹೋರಾಟಗಾರ, ಹಿಂದೂ ಸಂಘಟಗಾರ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿನೂ ದಾರಿ ತಪ್ಪಿಸ್ಬಿಟ್ರಿ. ಇದು ಫಸ್ಟು ನಾವ್ ಏನ್ ಮಾತನಾಡ್ತೀವಿ, ನಾವ್ ಏನ್ ಮಾತನಾಡಬೇಕು, ನಾವು ಸರಿ ಇದ್ದೀವಾ ಇಲ್ವಾ ಅನ್ನೋದ್ರ ಬಗ್ಗೆ ಫಸ್ಟ್ ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗುತ್ತೆ. chakravartisulibeleಯವರೇ, ಇವತ್ತಿನ ಪೇಪರ್ ಸ್ಟೇಟ್ಮೆಂಟ್ ನೋಡಿದಾಗ ನಿಜವಾಗೂ ನಾನು ನಗಬೇಕು ಆಡ್ಬೇಕೋ ಗೊತ್ತಾಗಿಲ್ಲ. ಇಂಥವ್ರು ನಮ್ಮ ಮುಂದೆ ಇದಾರಲ್ಲಪ್ಪ, ಇಂಥವ್ರು ನಮ್ಮ ನಡುವೆ ಇದಾರಲ್ಲ, ದಾರಿ ತಪ್ಪಿಸುವಂಥವ್ರು. ಮೊದಲು 40 ವರ್ಷಗಳ ಮೇಲಾಗಿದೆ, ಮೊದಲು ಈಗಲಾದ್ರೂ ಒಂದು ಮದುವೆ ಮಾಡ್ಕೊಂಡು ಒಂದು 2-3 ಮಕ್ಕಳನ್ನಾದ್ರೂ ಮಾಡ್ರಿ. ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡ್ರಿ, ಪ್ರಚೋದನೆ ಮಾಡುವಂಥ ಕೆಲಸ ಮಾಡಕ್ ಹೋಗ್ಬೇಡಿ. ಇದು ಸಮುದಾಯ, ಸಮಾಜ, ಇದು ಭಾರತ, ಇದು ಹಿಂದೂ ಧರ್ಮ. ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಎಲ್ಲವನ್ನೂ ದಾರಿ ತಪ್ಪಿಸಿ ಜನರನ್ನ ಏನಂತ ಪಾಪದ ಕೂಪುಗಳಿಗೆ ತಳ್ಳುವಂತ ಕೆಲಸ ಮಾಡಲಿಕ್ಕೆ ಹೋಗ್ಬೇಡಿ. 2013ರಿಂದ 2025ರವರೆಗೂ ನಿಮ್ಮ ನಡೆ ಯಾವ ರೀತಿ ಇದೆ, ನೀವು ಯಾವ ಪಕ್ಷದ ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ, ವೋಟ್ ಬ್ಯಾಂಕ್ಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ ಅಂತೇಳಿ ನಿಮ್ಮನ್ನು ತಿಳಿದವ್ರಿಗೆ ಎಲ್ರಿಗೂ ಗೊತ್ತಿದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.